ಯಾಕೆ ನಿಂತಿದ್ದ ಜಾಗದಾಗ? ನಮ್ ತಪ್ಪುರ್ ಮಾಫಿ ಮಾಡ್ರಿ. ನಾ ಸಣ್ಣ ಮಗ ಇದ್ದಂಗ, ಮಗ ಇದ್ದನ ಯಾಕೆ ಬಂದಿಷ್ಟ ಇಲ್ಲಲ್ಲ? ನಾ ತಾಯಿತನ ಇದ್ದಲ್ಲ, ನಮ್ಮ ಅಪ್ಪಿತನ ಇದ್ದಲ್ಲ, ಮಗ ಯಾಕೆ ನಾ ಮೈ ಹಿಡ್ದಿ? ಇವೆಲ್ಲ ನಾಟಕ, ಬದುಕ ಹಂಚಿಕೆ ಇವೆಲ್ಲ. ನಮ್ಗೆ ಏನ್ ಬೇಕಾಗಿಲ್ರಿ, ನಮ್ಗೆ ಏನ್ ಬೇಕಾಗಿಲ್ಲ. ನಾವು ಸೇವೆ ಮಾಡತ್ತೇವೆ. ಯಾರು ಸೇವೆ ಮಾಡತ್ತೀವಿ? ನಾವ್ ಏನ್ ಬೇಕಾಗಿಲ್ಲ ನೋಡಿ. ಸುಮ್ಮನೆ ಪ್ರವಚನ ಜಗ ಸೇವೆ ಮಾಡತ್ತೇವೆ, ಜಗ ಸೇವೆ ಮಾಡತ್ತೇವೆ. ಅವ್ನು ಕಾಯ್ ನಮ್ಗೆ ಏನ್ ಬೇಡ, ಸುಮ್ಮನೆ ಸೇವೆ ಮಾಡತ್ತೇವೆ. ನಮ್ಗೆ ಏನ್ ಬೇಡ, ಕಮ್ಮಿ ಕೊಡ್ರಿ ಹಜಾರ್ ಕೊಡ್ರಿ, ಕಮ್ಮಿ ಕೊಡ್ರಿ ಹಜಾರ್. ಇದು ಮುರ್ದಾಗ ಮಾಡ್ಸೋ ನಮ್ಗೆ ಹಜಾರ್ ಕೊಡ್ರಿ, ಅವ್ನಿಗೆ 1500 ಕೊಡ್ರಿ, ಕಮ್ಮಿ ಹಜಾರ್ ಕೊಡ್ರಿ. ನಮ್ಗೇನ್ ಬೇಡ, ನಮ್ಗೆ ಏನಿಲ್ಲ. ಅವ್ರಿಗೆ 1500 ಕೊಟ್ಟ ಮೇಲೆ 2000 ಕೊಡ್ಲಾಕ. ಓ ಗುರುಗಳೇ ಕೇಳ್ರಿ, ಇವತ್ತು ಬದುಕ ಹಂಚ್ಕಿ. ಇವತ್ತ ನಾವ್ ಎಲ್ಲಿ ಮುಳುಗಿದೇವು, ನಾವ್ ಎಲ್ಲಿ ಮುಳುಗುತ್ತ ನೆನ್ಪಿಟ್ಕೊರ್ ಮಾತಿದು. ಅವನೇ ಮುರ್ದ ಹೊಡವನಿಗೆ ಹಜಾರು, ಕಾಳು ಹೊಡವನಿಗೆ ಹಜಾರು, ಅವನಿಗೆ 2-3 ಹಜಾರ್, ಇವನಿಗೆ 2 ಹಜಾರ್ ಕೊಡ್ಲಿಕ್ಕೆ. ಇವತ್ತು ಈ ಊರಾಗಾಯ್ತು, ನಾಳೆ ಆ ಊರಾಗಾಯ್ತು, ನಾಳೆ ಆ ಊರಾಗಾಯ್ತು, ನಾಳೆ ಆ ಊರಾಗಾಯ್ತು. ದಿನ ಊರಾಗ ನಮ್ಮಪ್ಪ ನಮ್ಮವ್ವ ಮನೆತೆ ಮಾಡಿ ತಿಂಗಳಿಗೆ 60,000 ಕಮಸ ಹೊಂಟ, ಒಂದ್ ತಿಂಗಳ 60,000 ಗಲ್ಲೆ ಅನ್ಸ್ತಾವ. ನೆನ್ಪಿಟ್ಕೊರಿ ಇದು. ಅರ್ಥಾತ್ ಹೇಳಿ ಅದ್ರ ಉದ್ದೇಶ ಯಾಕಂದ್ರೆ ನಮ್ಮ ಜೀವನ ಸಾರ ಏನದ? ಕೀರ್ತನ ಅಂದ್ರೆ ಏನು, ಪ್ರವಚನ ಅಂದ್ರೆ ಏನು, ಸಮಾಜ ಅಂದ್ರೆ ಏನು, ಸನಾತನ ಅಂದ್ರೆ ಏನು, ಧರ್ಮ ಅಂದ್ರೆ ಏನು, ಇವು ಏನವ? ಏನ್ ತೀಸೆ ಇಲ್ಲ, ಏಕ್ ಭಾವ ಇಲ್ಲೇ ಇಲ್ಲ, ವೈರಾಗ್ಯ ಪ್ರಾಪ್ತಿ ಸಾಧ್ಯ ಇಲ್ಲ. ಬಸ್ ಮಸ್ತಿ, ಬಸ್ ಮಸ್ತಿ, ಮತ್ತೆ ಧ್ಯಾನ ಇಲ್ಲ. ಚರ್ಚಿ ಬೈತಿರ್ ಬಿಟ್ಟ ಯಾರ ಹೋಯ್ತವಲ್ಲ, ನಗ್ತಾವಲ್ಲ, ಮಂದಿ ನಗ್ತಾವಲ್ಲ, ಓಹೋ ಹೋ ಹೋ ನಕ್ಕಿದ್ ಕೇಳಿದ್ರೆ ಮಸ್ಜಿದ ಹೋಗಿ ಆ ನಕ್ಕಿದ್ ಕೇಳಿದ್ರೆ ಮಸ್ಜಿದ ಅಜ ಮಾಡಕ್ ಹೋಯ್ತವಲ್ಲ, ನಕ್ಕಿದ್ ನೋಡಿನಿ ಯಾರ? ಓ ಗುರುಗಳೇ, ನಿಮ್ಗೆ ಹೇಳ್ತೇವೆ, ನಕ್ಕಿದ್ ಅವರೇ ನೆನ್ಪಿಟ್ಕೊರಿದು. ಅಜ ಮಾಡಕ್ ಹೋಯ್ತಾವ ಯಾರ, ನಕ್ಕಿದ್ ನೋಡಿನಿ ಯಾರ ಮಜಾಕ್ ಅವನ್ನ ಕೇಳಿನಿ ಯಾರ? ಮತ್ ಇಲ್ಲಿ ಯಾಕೆ ನಮ್ಗೆ ಸೇರಂ ಬರಲ್ಲ? 7 ದಿವಸ ಸಪ್ತ ಮಾಡ್ಲಕ್ ನಮ್ ಜೀವನದಾಗ 7 ವರ್ಷ ಒಂದ್ 7 ದಿನಕ್ಕ ವರ್ಷನಾಗ 7 ದಿನ ಸಿಕ್ಕ್ಯಾರ ನಮ್ಗ. ಬಟ್ 7 ದಿನದಾಗ ಮಸ್ತಿ ಮಾಡ್ತೇವೆ ನಾವ್. ಯಾ ಇಷ್ಟಪ್ರಿ, ನಾ ಯಾ ಇಷ್ಟ ಪ್ರಾಪ್ತಿ ಮಾಡ್ಬೇಕು, ನಮಗೆ ಯಾ ಅಜ್ಞಾನ ಹೋಗ್ಬೇಕು, ಯಾ ಸುಜ್ಞಾನ ಬರ್ಬೇಕು, ಯಾ ಬೋಧ ಪ್ರಾಪ್ತಿ ಆಗ್ಬೇಕು, ಯಾ ಶಕ್ತಿ ಪ್ರಾಪ್ತಿ ಆಗ್ಬೇಕು, ನಾವ್ ಏನ್ ಆಗ್ಬೇಕು ಜಗದಾಗ, ನಾವ್ ಏನ್ ಆಗ್ಲಾಕ್ ಬಂದೇವಿ, ಏನ್ ತಿಳ್ಕೊಳಕ್ ಬಂದೇವಿ? ಕಥೆ ಒಳಗೆ ಫೋನ್ ಮಾಡಿ ಒಂದಕ್ಕೊಂದು ಕೇಳಿ. ಓಕೆ. ರಾಮಕೃಷ್ಣ ಹರಿ, ರಾಮಕೃಷ್ಣ ಹರಿ, ಜಯ ಜಯ ರಾಮಕೃಷ್ಣ ಹರಿ. ಓಕೆ. ಎಷ್ಟು ಇಲ್ಲಿ ಹಲ್ಲಿ ಬಿದ್ದಿನವರು, ನಾಲ್ಕು ಮಕ್ಕಳು, ಹಲ್ಲಿ ಬಿದ್ದಿನವರು, ಲೆಕ್ಕ ಒಂದೇ ಇಲ್ಲ, ಒಂದರ ಒಂದು ಬಚ್ಚ ಕೊಡ್ಬೇಕು. ನಮ್ ಮುಗಿತ ಅಂಗಡಿ ಇಂಥ ಒಂದರ ಇಲ್ಲಿ ಜಾಗದಾಗ ಒಂದರ ಹಾಕ ನಾವು ಜೀವನ. ಯಾಕೆ ನಮ್ ಶೋಭನೆ ಕಾಳದಲ್ಲ, ಅಂತ ಹೆಂಗ್ ಬರ್ತಾವೆ ಇಲ್ಲಿ ಜಗದಾಗ?
ಇವತ್ತು ದುಃಖ ಅದ ಭಾಳ ನಮ್ಗೆ. ಇವತ್ತು ಸನಾತನರು ಭಾಳ ದುಃಖ ಅದ ಇವತ್ತು. ಅವರೇ, ಬಾಬ್ರೆ, ಅಣ್ಣವರೇ, ಊರಿಗೆ ಸಪ್ತಾಹ ಕಾರ್ಯಕ್ರಮ ಮಾಡಿದ್ರೆ ಭಾಳ ಚಂದ ಮಾಡ್ತಾರೆ, ಭಾಳ ಓಕೆ ಅದ. ಆದ್ರೆ ನಮ್ಮ ಊರಿಗೆ ವೈರಾಗ್ಯ ಬರಲಿ, ವೈರಾಗ್ಯ ಜೀವನ ಧನ್ಯ ಆಯ್ತದ. ನಾವು ಏಜನ ಮಾತು ಕೇಳರಿ, ನನ್ನ ಅಂತ ಕಳ್ಳ ಬಂದು ಮಾತು ಕೇಳ, ನೀವು ಎದನ್ನ ಕೇಳ್ತೀರಿ? ಎಂದೇ ಅವ್ರೆ, ನನ್ನಂತ ಕಳ್ಳ ಬಂದು ಇಲ್ಲಿ ಮಾತು ಕೇಳ, ನೀವು ಎದನ್ನ ಕೇಳ್ತೀರಿ ಪ್ರವಚನ? ಯಾಕೆ ನಮ್ಮನೆ ಅಂತ ಕೂಸು ಹುಟ್ಬಾರ್ದ? ನಮ್ಮನೆ ಹೇಳೋ ಆಗ್ಬಾರ್ದನ್? ನಮ್ಮನೆ ಅಂತ ಬುದ್ಧಿವಂತ ಆಗ್ಬಾರ್ದನ್? ನನ್ನ ಮನೆ ಅಂತ ಶಕ್ತಿ ಒಂದು ಮಗ ಹುಟ್ಬಾರ್ದನ್? ನನ್ನ ಮನೆಗೆ ಆ ತಾಕತ್ ಆಗ್ಬಾರ್ದನ್? ಇದ್ಯಾಕೆ ಸೋನ್ಸ್ ಬರಲ್ಲ ನಮ್ಮಲ್ಲಿ? ಬರೀ ಕಾಲ್ ಬೀಳೋದೊಂದೇ, ರೊಕ್ಕ ಹಾಕೋದೊಂದೇ, ಮಾತು ಕೇಳೋದೊಂದೇ, ಕುರಿ ಹಂಗೆ ಹಾಕ್ತೋ ಕುರಿ ಮಾಡೋದು ಮನೆಗೆ ಹೋಗೋದು, ಕುರಿ ಹಂಗಾಯ್ತು ಹಂಗೆ ಆಗೋದು ಮನೆಗೆ ಹೋಗೋದು, ಮತ್ತೆ ಬಿಟ್ಟು ಮತ್ತೇನು ಕಲ್ತಿಲ್ಲ. ನಾ ಯಾಕೆ ಆ ಪವರ್ ಬರೋದು? ನಾವೇನು ಸಂಸ್ಥೆ ಮಾಡಿಲ್ಲ, ಮಾಡಿಲ್ಲ. ಏನ್ ಬರ್ಬೇಕು ನಮ್ಮ ಮನೆಗೆ? ಆ ಕೂಸನ್ನು ಹುಟ್ಬೇಕು. ಬರೀ ಅವ್ರದೇ ಕಾಲು ಬೀಳ್ತೀರಿ, ನಮ್ಮ ಹತ್ರದ ಕಾಲು ಬೀಳ್ತೀರಿ, ಏಜನ ಬೀಳ್ತೀರಿ ಜೀವನ. ನಮ್ಮ ಅಪ್ಪ ಇದ್ದ, ನಮ್ಮ ಅಪ್ಪ ಇದ್ದ, ಅಪ್ಪನ ಅಪ್ಪ ಇದ್ದ, ಈ ಪೂರಾ ಬೀಳ್ ಸತ್ಯನಾಶ ಆಯ್ತು. ಮುಂದೆ ಈ ಬೀಳ್ ನೀವು ಸತ್ಯನಾಶ ಆಯ್ತು ಪೂರಾ. ಏನ್ ಹೊಂಟದ ಮಾತು? ಎಚ್ಚರಿಕೆ ಬೇಕಲ್ಲ ಸಮಾಜ ನಮಗೆ ಇವತ್ತು ಒಂದು ಮಹತ್ವರ ಬೇಕಲ್ಲ, ಶಾಂತರೇ ಬೇಕಲ್ಲ, ತೃಪ್ತಿರೇ ಬೇಕಲ್ಲ, ಅವು ಎಲ್ಲ. देख बेटा, तू अजा कर, आज जुम्मा है, तू अजा कर. ಮನಿಯೊಳಗ ಒಂದ್ ತಾಯಿ ಆಗಿ ನೋಡು, ತಂದೆ ಆಗಿ ನೋಡು, ಮಗನಿಗೆ ಹೇಳ್ತಾ ಅಜಾ ಕರ್. ಮಸ್ಜಿದೊಳಗೆ मौला साहब ಹೇಳ್ತಾರೆ कि अगर बेटा तू शराब पिया, तेरी खानदान में फर्क, कभी तू शराब मत पी. ಅವ್ನಿಗೆ ಏನ್ ಕೊಡ್ತೇವ್ರಿ? ಬಂದಾಗ 10 ರೂಪಾಯಿ, 20 ರೂಪಾಯಿ ಕೊಡ್ತಿರ್ಬೋದು, ಯಾರು ಕೊಡ್ಲಿಕ್ಕಿಲ್ಲ. ಇವತ್ತು ಮನಿದೊಳಗ ಆ ಮಾತು ಬರ್ತದ, ಮಸ್ಜಿದೊಳಗ ಆ ಮಾತು ಬರ್ತದ, ಅಲ್ಲಿ ಏಕಾಂತದ, ಒಂದ್ ಪಾವರ್ ಅದ, ಶಾಂತಿ ಅದ, ರಾಂಗ್ ಇಲ್ಲ, ಮನಿ ಚಂದದ, 10 ಎಕರೆ ಹೊಲ ಇಲ್ಲ ಅವನಿಗೆ, ಆ ಮನಿ ಮಸ್ತ್ ಅದ. ಬಟ್ ನಿಮ್ಮಲ್ಲಿ 10 ಎಕರೆ ಹೊಲ ಇದ್ರೆ ನೀವೇನ್ ಹೇಳ್ತೀರಿ? ಓ ಗುರುಗಳೇ, ನಿಮಗೆ ಕೇಳತ್ತೆ ಇವತ್ತು ಮಾತು. 10 ಎಕರೆ ಹೊಲ ಇಟ್ಕೊಂಡು ನಾವೇನ್ ಮಾಡಿದ್ದೇವಿ? 10 ಎಕರೆ ಹೊಲ ಇಟ್ಕೊಂಡು ನಾವೇನ್ ಮಾಡತ್ತೇವಿ? 50-60 ಎಕರೆ ಹೊಲ ಇಟ್ಕೊಂಡು ನಾವೇನ್ ಮಾಡತ್ತೇವಿ? ವರ್ಷಿಗೆ ಒಂದ್ 2 ಎಕರೆ ಮಾರು, ವರ್ಷಿಗೆ 2 ಎಕರೆ ಮಾರು, ವರ್ಷಿಗೆ 2 ಎಕರೆ ಮಾರು, ವರ್ಷಿಗೆ 2 ಎಕರೆ ಮಾರು. ಓ ಯವ್ವ, ನಿಮಗೆ ಹೇಳತ್ತೆ ಮಾತಿದು. ನನ್ನ ಮಗನಿಗೆ ಒಮ್ಮೆ ಪೂಜೆ ಮಾಡ್ಬಿಟ್ಟ ನೀ, ನೀ ಐಬತ್ತಿ ಹಚ್ಕೊಬಿಟ್ಟ, ಒಂದ್ ಜಾಗಕ್ಕೆ ಒಂದ್ ಜಪ ಮಾಡ್ಬಿಟ್ಟ, ಅರ್ಧ ಗಂಟೆ ಕೂಟ್ಬಿಟ್ಟ, ಒಂದ್ ಜಾಗ ಧ್ಯಾನ ಮಾಡ್ಬಿಟ್ಟ, ವೈರಾಗ್ಯ ಪ್ರಾಪ್ತಿ ಮಾಡ್ಬಿಟ್ಟ, ನಮ್ಮ ಬಾಯಿಗೆ ಬಂದೇ ಆಗಲ್ಲ, ಲೆಕ್ಕ ಹೊಡ್ಕೊಂಡು ಹಂಗಂದ್ರೆ. ಈ ಮಾತು ಬಾಯಿಗೆ ಬಂದ್ರೆ ಭಾಳ ಮುಷ್ಕಿಲ್ ಮಾತು ಬೇಕು ಮಾತು. ಸಾಳಿ ಕೊಡು, ಸಾಳಿ ಕೊಡು, ಹೋಗ್ ನೀ ಸಾಳಿ ಕೊಡು, ಓಟ್, ಓಟ್, ಬೇಗ ಓಟ್. ಇಷ್ಟು ರಾಂಗ್ ನಾವು ಸಂಸ್ಕಾರ ಕೊಟ್ಟಿದ್ದೇವೆ. ಇವು 7 ದಿವಸ ನಮ್ಗೆ ಏನ್ ಫರಕ್ ಇಲ್ಲ, ಸಾಧ್ಯ ಇಲ್ಲ. ಜೈಸ ಕೋ ತೈಸ. ಏನ್ ಫರಕ್ ಇಲ್ಲ, ಟೈಮ್ ಪಾಸ್.
ಯಾಕೆ ನಮ್ಗೆ ಆ ಭಾವ ಇಲ್ಲಲ್ಲ, ಆ ನಾಮ ಆ ನಾಮದ ಪ್ರಭಾವ ಬಹಳ ಅದ ನೋಡ್ರಿ. ಹ್ಯಾಗ ನಮ್ ಜೀವನದಾಗ ಭಾಗಿಯಾಗಿದ್ದೇವಿ. ಎಂತ ಜಂಗ ಇಂತ ಕಟ್ಗಿ ಏಟ್ಯಾಕಾಗಲ್ಲ, ಏಟ್ಯಾಕ ದಬ್ಬಿರಲ್ಲ. ಒಂದ್ ವರ್ಷ ಒಳಗೆ ಕಡ್ದು ಬಿಡಿಸೋ ಕೆಳಗ ಗೋಳಿ ಹತ್ತದ, ಅದು ಏಟ ತಂಬಿಡಲ್ಲ. ಕಬ್ಬಿನ ಏಟ ತಂದಿರಲ್ಲ, ಕೆಳಗೆ ಬಿತ್ತಂದ್ ವರ್ಷದೊಳಗೆ ಜಂಗ್ ಹತ್ತದ, ಹತ್ತದ ಗ್ಯಾರಂಟಿ. ಅಜ್ಞಾನ ದುಷ್ಕರ್ಮದ ಜೀವನ ಜನ್ಮದ ನಮ್ ಜೀವನದಾಗ ಅಜ್ಞಾನ ಪ್ರಾಪ್ತಿ ಆಗ್ತದ, ಓಕೆ. ಬಟ್ ಅಜ್ಞಾನ ಹೋಗ್ಬೇಕು ಹ್ಯಾಗ? ವಿಭೂತಿ ಹಚ್ಚರ ಹೋಯ್ತದ, ಗಂಧ ಹಚ್ಚರ ಹೋಯ್ತದ, ತಾವಿ ಹಾಕ್ರ ಹೋಯ್ತದ, ಅಲ್ಲಿ ಕಟ್ರ ಹೋಯ್ತದ. ಎಕ್ಕಡ ದಿವ್ಸ ನಾವು ರಾಮ್ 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 ಭಾರಿ ಅಂತೇವ್ರಿ. ಆಗಿನ ಮೇಲೆ ಹಿಂಗ ಇತ್ತು, ಹಿಂಗ್ ನಾಟಕ ಮಾಡತ್ಬೇಕ ಅಂತ ತಿಳ್ಕೊಂಡಿದೇವ. ಎಕ್ಕಡ ಸಿಕ್ತಾಗ ಒಂದ್ ಪಾವ್ ಹೊಡೆದ್ರೆ ಮಾತದ, ಒಂದ್ ಪಾವ್ ಹೊಡೆದ್ರೆ ಮಾತದ. ನಿಂದೆ ಬಿಟ್ಟೇವ, ಒಬ್ಬನ್ ತೆಗೆದ್ ಬಿಟ್ಟೇವ, ಒಬ್ಬನ್ ಬಗದ ಬಿಟ್ಟೇವ, ಒಬ್ಬನ್ ಸೋಂಚ್ ಬಿಟ್ಟೇವ, ಒಬ್ಬನ್ ಸಮಜ್ ಬಿಟ್ಟೇವ, ಪೂರಾ ಅಗ್ಯಾನ್ ಬಿಟ್ಟೇವ, ನೋಡದ್ ಬಿಟ್ಟೇವ, ತುಳಿದ್ ಬಿಟ್ಟೇವ, ಯಾನ್ ಬಿಟ್ಟೇವ? ಯಾತ್ರೆ ಬೇಕು, ಜೀವನ ಬೇಕಲ್ಲ, ಏನ್ ಬಿಟ್ಟೇವ ನಮ್ಮ ಜೀವನಕ್ಕೆ? ಯಾವಾಗ ಜಗ ನೋಡ್ತೇವೋ, ಯಾವಾಗ ಜಗ ನೋಡಿದ ಜೀವನದಾಗ ಏನ್ ಬರೋ ಘಂಟಿ ಮೊದಲು ಬಿಟ್ಟೇನಿಲ್ಲ. ಜೀವನದಾಗ ಜಗ ನೋಡ್ಲಿಕ್ಕೆ ಹೋಗ್ಬೇಡ, ನಿನಗೆ ನೀನು ನೋಡು. ಯಾವಾಗ ನನಗ್ ನಾ ನೋಡ್ತಾನೋ ಜಗದಾಗ ಬಹಳ ಖುಷಿ ಪಡಿತೇನೆ ನನ್ನ ಜೀವನದೊಳಗ. ಜಗ ನೋಡ್ಲಾಕ ಶುರು ಮಾಡೋ ಜೀವನದಾಗ ಏನ್ ಪಡಿಲ್ಲ. ಬರೋಳಗೆ ಕೇಳ್ತೀರಿ ಮಾತಿದು. ಜಗದೊಳಗೆ ಏನಿಲ್ಲ, ನಿನ್ನೊಳಗೆ ಬಹಳ ಅದ, ಇಡೀ ಬ್ರಹ್ಮಾಂಡ ಶಕ್ತಿ ಅದ. ಜಗದೊಳಗೆ ಏನಿಲ್ಲ, ಜಗದಾಗ ಏನ್ ಬರೋದ್ನೂ ಇಲ್ಲ. ರಾತ್ ಗೈ ಬಾತ್ ಗೈ, ನಿಮ್ಗೆ ಎಲ್ ತನಕ ಯೌವನದು, ಎಲ್ ತನಕ ನಿಮ್ ಬಾಲ್ಯ ವಸ್ತು, ಎಲ್ ತನಕ ಯೌವನದು, ಎಲ್ ತನಕ ನಿಮ್ ಮುಪ್ಪಿನ ವಸ್ತು, ಅಲ್ಲಿ ತನಕ ಅದು ಅಲ್ಲಿ ಮುಗಿತು ಮಾತೇನಿಲ್ಲ. ನಮ್ ಕೈದಾಗ ಇದ್ದಂದ್ರ ಬೇಕಲ್ಲ, ನಮ್ಮ ಕೈದಾಗ ಪಾವರ ಬೇಕಲ್ಲ. ಒಂದ್ ಜಾಗದಾಗ ಕುಂತಿ ನಾವು 5 ಮಿನಿಟ್ ಸೋಚ್ ಮಾಡಿದೇವ, ಯಾವ ನಮ್ಗೆಲ್ಲ ಹೆಣ್ಮಕ್ಳು ಬಿಟ್ಟ ಒಂದ್ ಜಾಗದಾಗ ಕುಂತು ಒಂದ್ 5 ಮಿನಿಟ್ ಸೋಚ್ ಮಾಡಿದೇವ್ರಿ. ದೇವ್ರೇ, ಜನ್ಮ ಸಿಕ್ತು, ಏನ್ ಪಡೆದ? ಹೇ ಪರಮಾತ್ಮ, ಕೊಟ್ಟಿ ಕಳ್ಸಿ ಭೋಗ ಬಳಿಕ ನಾ ಏನ್ ಪಡೆದ? ಹೇ ಪರಮಾತ್ಮ, ಜಗದಾಗ ಕಳ್ಸ್ಕೊಟ್ಟ ಬಳಿಕ ಏನ್ ಪಡೆದ ಅಂದಿರ್ಬಿಟ್ಟ. ಒಳಗಿದ್ದಂದ್ರೆ ಕೇಳಿ, ಜಗದಾಗ ಇದ್ದಂದ್ರೆ ಯಾವನಿಗೆ ಕೇಳ್ತೀರಿ? ಕಳ್ಳ ಮತ್ತು ಕಳ್ಳೂರು ಇವ್ರು ಏನದ ಇವ್ರು ನಮ್ಕಿನ ಕಳ್ಳೂರಮ್ಮ, ನಿಮ್ಕಿನ ಕಳ್ಳು ಐತೆ ನಮ್ಮ ಜೀವನ. ಎರಡು ಹೆಂಡ್ರು ನಾಲ್ಕು ಮಕ್ಕಳು ಮಗ ಸುಖೂ ನೋ ಜಂಜಟ್. ನೀವು ಕೊಟ್ಟಿನ ರೊಕ್ಕದ ಲುಂಗಿ, ನೀವು ಕೊಟ್ಟದ ಅಂಗಿ, ನೀವು ಕೊಟ್ಟಿನ ಮುಡಸಿ, ಸುಖೂ ನೋ ಜಂಜಟ್. ಪುಕ್ಷಟ ನಾಲ್ಕು ಮಂದಿ ಮಾತಾಡಕ್ ಏನ್ ಜಡಲ್ಲ, ಯಾವನ್ ಯಾವ ಮನೆ ಎತ್ತಕ್ ಎತ್ತಕ್. ನೆನ್ಪಿಟ್ಕೊರಿ, ಇವತ್ತು ಸನಾತನ ಧರ್ಮ ಮುಳುಗ ಕಾರಣ ನಮ್ಮಂತ ಕಳ್ಳು ಒಂದು ಇವತ್ತು ಯಾಕೆ ಒಬ್ಬೊಬ್ಬರು ಆ ದಶೆ ಎಲ್ಲ ಆ ದಿಶೆ ಎಲ್ಲ ಒಂದಕ್ಕೊಂದು ದಿಕ್ಕಿಲ್ಲ ಇವತ್ತು. ಯಾಕೆ ನಾವು ಹೇಳೋಬೇಕಲ್ಲ, ಹೇಳೋ ಕಳ್ಳ ನೇಮ ಇಲ್ಲ ಅಂದ್ರ ಅಲ್ಲಿ ಶಕ್ತಿ ಬಂದಿತ್ತು, ಭಕ್ತಿಯಿಂದ ಏನ್ ಬಂದಿತ್ತು? ಖಾಲಿ ಮಾತಾಡ ಮಾತ್ರ ಮುಕ್ತಿ ಇಲ್ಲ, ಅವ್ನ ಕರುಣ ಬೇಕಲ್ಲ. ಮನ್ಯಾಗ ರೊಟ್ಟಿ ಮಾಡ್ತಾರೆ, ಇವ್ ಚಪಾತಿ ಮಾಡ್ತಿದ್ರೆ ಅಂದ್ರೆ ಚಪಾತಿ ಆಯ್ತಾವನ್ರಿ? ಹಿಟ್ಟು ತಗೋಬೇಕಾಗ್ಯದ, ಅದನ್ನ ನೀರ್ ಹಾಕಿ ಎಣ್ಣೆ ಹಚ್ಚಿ ಚಪಾತಿ ಮಾಡಿ ಹಾಕಿ ಹಾಕಿದ್ರೆ ಉಳ್ಳಾಕ ಬರ್ತದ. ನಾವು ಹಿಟ್ಟು ಚಪಾತಿ ಮಾಡ್ತಿದಾರಿ ಅಂದ್ರ ಚಪಾತಿ ಆಯ್ತಾವ? ಯಾವ ಮಾತಿನ ಚಪಾತಿ ಇಲ್ಲ, ಮಾಡ್ಬೇಕಾಗ್ಯದ.
ಕರ್ಮವಂತ ಯಾವನೋ, ಯಾವ ನೀತಿವಂತನೋ ಜೀವನದಾಗ ಸ್ವಲ್ಪ ಅಲ್ಲಿ ಆ ವಾಣಿದಾಗ ತಾಕತ್ತದ. ಮಾತೆಲ್ಲ ಹೇಳ್ತಾವ್ರಿ. ಮಾತು ಬರೀ ರಾಮ್ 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 ಶಿವ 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 ಗಂಟೆದ ಮಾತು ಅದು ಬೇರೆನೆ. ಯಾವ ಇವತ್ತು ವಿಷಯ ಅಂತ ಕೇಳಿದ್ರೆ, ಸಪ್ತಾಹ ಕಾರ್ಯಕ್ರಮ, ಸಪ್ತಾಹ ಅಂತ ಇಕ್ಕಿದ, 10 ಕ್ವಶನ್ ಇಕ್ಕಿದ, ನೀವು ಯಾನ್ ಬಿ ಕ್ವಶನ್ ಕೇಳ್ಬೋದು. 10 ಕ್ವಶನ್ ಇಕ್ಕಿದ, 10 ಕ್ವಶನ್ ನಂಗೆ ಯಾನ್ ಬಿ ಕೇಳ್ರಿ. ಎದ್ರ ಬಗ್ಗೆದಾಗ ಕೇಳಿದ್ರೆ ಕೇಳ್ರಿ, ಹೇಳ್ತೇನೆ. ಅದ್ರ ಬಗ್ಗೆದಾಗ ಏನ್ ಕೇಳಿದ್ರೆ ಕೇಳ್ರಿ, ಹೇಳ್ತೇನೆ ಮಾತು. ಏನ್ ಬಿ ಕೇಳ್ಬೋದು ಕೇಳ್ರಿ. ಸಪ್ತಾಹ ಅರ್ಥಾತ್ 7 ದಿನದೊಳಗೆ, ಇದೇ 7 ದಿನದಾಗ ನಿಂದ ಮನುಷ್ಯ ಇರ್ತಾನ, ಇದೇ 7 ದಿನದಾಗ ಮನುಷ್ಯ ಹುಟ್ಟ್ಯಾನ, ಇದೇ 7 ದಿನದಾಗ ಅವ್ನ ಜೀವನದಾಗ ಜೈನೂ ಆಗ್ಯಾನ, ಅಜೈನೂ ಆಗ್ಯಾನ. ಇದು 7 ದಿವಸ ಬಹಳ ದೊಡ್ಡದದ ಒಪ್ಪಿಲ್ಲ. ಬಟ್ ಇಲ್ಲಿ ದಶಾ ದಿಶಾ ಚೇಂಜ್ ಮಾಡೋ ವ್ಯಕ್ತಿ ನಮ್ಗೆ ಸಿಗ್ಬೇಕಾಗ್ಯದ. ದಶಾ ದಿಶಾ ನಾವು ಚೇಂಜ್ ಆಯ್ತು, ಜೀವನ ಅದ್ಭುತ ಎಲ್ಲ ಸಾಧ್ಯ ಅದ. ದಶಾ ದಿಶೆ ಹೆಂಗೆ ನಾವು ಚೇಂಜ್ ಮಾಡ್ತೇವಿ? ದಶಾ ದಿಶೆ ನಾವು ಚೇಂಜ್ ಮಾಡ್ತಿರ್ತೀವಿ ನಮ್ಮ ಜೀವನದಾಗ. ಲಾಖೋ ಮಾತಿಲ್ಲ ಇಲ್ಲಿ. ಏ ಮಾತಿನ ಏನಾಗಲ್ಲ ನೆನ್ಪಿಟ್ಕೋರಿ ಜೀವನದೊಳಗೆ. ನಾನು ಯಾಕಂತ ಕೇಳಿದ್ರೆ ಇತಿಹಾಸ ನೋಡ್ರಿ, ಮಾತು ಭಾಳ ಮಂದಿ ಹೇಳುವ, ಯಾವ ಮಾತು ಕೇಳಿವ, ಯಾವ ಸಾಧನೆ ಮಾಡಿ ನೋಡೋ ಜೀವನದಾಗ, ಯಾವ ಅವನಿಗೆ ಅನ್ಸ್ಲಕ್ಕೆ ಯಾವ ವರಿಗೆ ಪ್ರಾಪ್ತಿ ಮಾಡೋ ಜೀವನದಾಗ ಭಾಳ ಖುಷಿ ಪಡ್ತಾನೆ. ಮಾತು ಕೇಳಿ ನಾವೆಲ್ಲಿ ಕುಂತೀವಿ, ಅಲ್ಲೇ ಕುಂತೀವಿ, ಜೀವನಕ್ಕೆ ಏನು ಪ್ರಾಪ್ತಿ ಆಗಿಲ್ಲ. ಅವರೇ ಹೋಗಿನ ಗಂಟೆ ಮತ್ ಬರಲ್ಲ, ಹೋಗಿನ ದಿನ ಮತ್ ಬರಲ್ಲ. ಯಾರಪ್ಪನ ಜಾಗರಿ ಇಲ್ಲ, ಕಸರು ತಕೊಂಬರೋದು ನೆನ್ಪಿಟ್ಕೋರಿ. ನಮ್ಮ ಕೈದಾಗ ಎಲ್ಲ ಹೋಯ್ತು, ನಮ್ಮ ಕೈದಾಗ ಎಲ್ಲ ಹೋಯ್ತು, ಎಲ್ಲ ಹೋಯ್ತು, ಎಲ್ಲ ಕಳ್ಕೊಂಡೇವಿ, ಎಲ್ಲ ಕಳ್ಕೊಂಡೇವಿ, ಎಲ್ಲ ಕಳ್ಕೊಂಡೇವಿ, ಏನಿಲ್ಲ, ಖಾಲಿ ಏನಿಲ್ಲ, ಏನೇನಿಲ್ಲ. ಬಾಲ್ಯಾವಸ್ಥೆ ಬಂತು, ಬಾಲ್ಯಾವಸ್ಥೆ ಭಾಳ ಚಂದ ಇದ್ದೇವೆ ಎಲ್ಲರೂ. ಖುಷಿ ಆಯ್ತು, ಮುಖ ಕೊಡ್ತೀವಿ, ಈಚ ಮುಖ ಕೊಡು, ಈಚ ಮುಖ ಕೊಡು, ಈಚ ಮುಖ ಕೊಡು, ಈಚ ಮುಖ ಖುಷಿ. ಥೋಡೆ ದಿನದಾಗ ಹೊಡೆದಾಯ್ತು, ಯವನ್ ಬಂತು. ಯವನ್ದಾಗ ಯಾನ್ ಶಾಣೆ ಮನುಷ್ಯ ಇವ, ಯಾನ್ ಶಾಣೆ ಮನುಷ್ಯ ಇವ, ಯಾನ್ ಶಾಣೆ ಮನುಷ್ಯ ಇವ, ಯಾನ್ ಶಾಣೆ ಮನುಷ್ಯ. ಹೆಂಡತಿ ತಕೋ, ಮಕ್ಕಳು ತಕೋ, ರೊಕ್ಕ ಕಮಸ್ ತಕೋ, ಮನ್ಯಾಗ ಛತ್ತಾಗ ಮನಿ ಕಟ್ಟ ತಕೋ, ಹೊಲ ತಕೋ, ಓಹೋ, ಭಾಳ ಭಯಂಕರ. ನೋಡ್ತಾ ನೋಡ್ತಾ ಯವನ್ ಹೋಯ್ತು. ನೋಡ್ತಾ ನೋಡ್ತಾ ಮುಪ್ಪಿನ ಅವಸ್ಥೆ ಬಂತು. ಯಾವ ಹಲ್ಲು ಹೋಯ್ತವ, ಕಣ್ಣು ಹೋಯ್ತವ. ಮಗ ಚಾಯ್ ಕೊಡ್ತಿದ್ದನೈತೆ, ಚಾಯ್ ಕುಡೆ ಮಗ, ಚಾಯ್ ಕುಡೆ ಮಗ, 10 ರೂಪಾಯಿ ಕೊತ್ತಿ ಕುದಾಯ್ತು, ಚಾಯ್ ಕೊತ್ತಿದನು, 10 ರೂಪಾಯಿ ಕುದೋ. ಇವನೇ ವ್ಯಕ್ತಿ ಒಂದ್ ತಿಂಗಳ ಲಾಖ ರೂಪಾಯಿ ಕೆಲಸ ಮಾಡಿ, ಕರೋಡ್ ರೂಪಾಯಿ ಕೆಲಸ ಮಾಡಿ, ಇವನೇ ವ್ಯಕ್ತಿ ಚಾಯ್ ಮೂಲಗೇನ. ಇವನ್ ಕೈದಾಗ ಏನದ, ನಮ್ ಕೈದಾಗ ಏನದ? ಏನ್ ಬಿಲ್ಲ, ಆಗ್ಬಿಲ್ಲ, ಈಗ ಬಿಲ್ಲ, ಯಾಗ್ಬಿಲ್ಲ. ನೋಡ್ತಾ ನೋಡ್ತಾ ನಮ್ ಬಾಲ್ಯಾವಸ್ಥೆ ಹೋಯ್ತು, ನೋಡ್ತಾ ನೋಡ್ತಾ ನಮ್ ಯೌವನಾವಸ್ಥೆ ಹೋಯ್ತು, ನೋಡ್ತಾ ನೋಡ್ತಾ ನಮಗೆ ಮುಪ್ಪಿನ ಅವಸ್ಥೆ ಹೋಯ್ತು. ನಾವು ಸಾಯ್ಲಾಕಂದ್ರೆ ಎಲ್ಲ ಅನ್ಸ್ತೇವಿ, ಸಾಯ್ಲಾಕ ಭಾಳ ಕಮ್ಮಿ ಅಂತೇವಿ, ಉಳಿಕಂದ್ರೆ ಉಳಿತ್ಯಾ? ಏನ್ ಇಟ್ಕೊಂಡಿವಿ? ಸೊಸಿನ, ಅತ್ತಿನ, ಹೊಲನ, ಮನಿನ, ಪಟ್ಕನ, ಝುಮ್ಕನ, ಚೈನ, ಅಪ್ಪ, ರೊಕ್ಕನ, ಬ್ಯಾಂಕ್ ಬ್ಯಾಲೆನ್ಸ? ಬ್ಯಾಂಕ್ ಬ್ಯಾಲೆನ್ಸ್ ಬಂದಿಲ್ಲ ಅಂದ್ರೆ ಪುಣ್ಯ ಭಯ. ಅದಕ್ಕೆ ಹೆಣಕ್ ಬಿಡ್ಲಾಕ ಬಿಡಲು ಸಾಧ್ಯ ಇಲ್ಲ. ಅಲ್ಲಿ ಚೆಕ್ ಹೊರಗೆ ಬಂದ ಮೇಲೆ ಲೈಟ್ ತಗೋಬೇಕು. ಯಪ್ಪ, ಅವರೇ, ತಂಗಿರೇ, ಒಂದ್ ಜಾಗದಾಗ ಕುಂತು ಸೋಚ್. ಈ ಲೊಲ್ಲಿ ಬೇಡ, ಲೊಲ್ಲಿದಾಗ ಏನಾಗಲ್ಲ. ಲೊಲ್ಲಿದಾಗ ಎಂದಾಗಿಲ್ಲ, ಎಂದಾಗಲ್ಲ ಸಾಧ್ಯ ಇಲ್ಲ. ಈ ಲೊಲ್ಲಿದಾಗ ಏನ್ ಪ್ರಾಪ್ತಿ ಆಗಿಲ್ಲ, ಏನ್ ಮಾಡಕ್ಕೂ ಸಾಧ್ಯ ಇಲ್ಲ. ಏಕಾಂತ, ಏಕಾಗ್ರ.
ಇದೆಲ್ಲ ಮಾಡುತ್ತಾ ನಾವು ಒಳಗೆ ಮಾಯದಲ್ಲಿದ್ದೇವೆ. ಗೌತಮ ಬುದ್ಧ ಏನ್ ಮಾಡಿದ? ಎಲ್ಲ ಬಿಟ್ಟು ಮನೆಗೆ ಬಂದ. ನಾವೆಲ್ಲ ವಿವಸ ಪೂರ, ನಮ್ ಪೂರ ವಿವಸ ಟೈಮ್ ಪಾಸ್ ಮಾಡಕ್ಕೆ, ಟೈಮ್ ಪಾಸ್. ಹೆಂಡತಿ ಬೇಕು, ಕಂಚು ಹೆಂಡತಿ ಬೇಕು, ಹೆಂಡತಿ ಕುಂಡಿರ್ಬ್ಯಾಡ, ಕಂಚುಗಿರ್ಬೇಕು, ಕರುಗಿರ್ಬ್ಯಾಡ, ಮನೆ ಚಂದ ಇರ್ಬೇಕು, ಛತ್ರಿ ಮನೆ ಇರ್ಬೇಕು, ಮತ್ತೆ ಹಣಿಮೆ ಇವತ್ತಿರ್ಬೇಕು, ಹಣಿಮೆ ಗಂಧ ಇರ್ಬೇಕು, ರಾಮಕೃಷ್ಣ ಇರ್ಬೇಕು, ಮಂದಿ ಶಾಣೆ ಅನ್ಬೇಕು, ನಮ್ ರೊಕ್ಕ ಹೆಚ್ಚಿರ್ಬೇಕು, ಮಂದಿ ಬಡ್ಡಿ ಕೊಡ್ಬೇಕು, ಮಂದಿ ಲೆಕ್ಕ ನಂಬರ್ ಇರ್ಬೇಕು, ಮಂದಿ ದೀಪ ನಾವು ಉರ್ಸ್ಬೇಕು, ಮಂದಿಗೆ ಅಲ್ಲಿ ಮಂದಿ ಮಾ ಉರ್ಸ್ಬೇಕು, ಇಷ್ಟೆಲ್ಲ ನಮ್ಗೆ ಇರ್ಬೇಕು. ನಾವು ಮುಕ್ತಿವಂತ ಆಗ್ಬೇಕು. ನಿಮ್ಮ ಮಕ್ಕಳು ಜಾಗಿನ ನೀವು ಶಾಣೆ ಅನ್ಬೇಕು ಮಂದಿ. ಯಾವಾಗ ಇದು ಅದು ಏನಿಲ್ಲ. ಎಲ್ಲಿ ನಾ ಎಂಬ ಶಬ್ದ ಹೋಯ್ತೋ ಅಲ್ಲಿ ಅವ ಬ ಬರ್ಲಾಕ ಸಾಧ್ಯನ, ಕುಳ್ಳಾಕ ಸಾಧ್ಯನ. ಎಲ್ಲಿ ಅವ ಕುಂತನೋ ಸುಗಂಧ ಸುಂದರ ವೈಭವ ಸಾಧ್ಯ. ನಮ್ಮಲ್ಲಿ ಏನ್ ದರ್ಶನ ರೀ? ನಮ್ಮ ಜೀವನದಾಗ ನಾವು ಏನ್ ತಾಳಿದೇವಿ, ಏನ್ ತಾಳ್ಕೊಂಡಿದೇವಿ, ನಾವು ಭಗವಂತ ಸಲ ಏನ್ ಟೈಮ್ ಕೊಡ್ತೀವಿ ಹೇಳಿ? 7 ದಿವಸ ಸಪ್ತಾಹ ಮುಗೀತು, ಮಾತು ಮುಗೀತು, ಮನೆಗೆ ಹೋಯ್ತು, ಮತ್ತೆ ಸಾಯ್ತಾನೆ, ಮತ್ತೆ ಇವತ್ತು, ಮತ್ತೆ ತಿಂಗಳು 2 ತಿಂಗಳು ಗುಡಿ ಬರ್ಲಕ್ ಮತ್ತೆ ಯಾಕೆ ಮುಗೀತು ಮಾತು. ಒಂದು ಪೈಕಿ ಸಪ್ತಾಹ ಮುಗೀತು, ಒಂದು ಗುಡಿ ಮನೆಗೆ ಹೋದ್ರೆ ಮಾತು ಮುಗೀತು, ಇಲ್ಲಿ ಬಂದ್ರೆ ದೇವರಾಣಿ. ಓ ಯವ್ವ, ಈ ಸಪ್ತಾಹ ಮುಗಿದ್ರೆ ಮನೆಗೆ ಹೋದೆ ಮಾತು ಮುಗೀತು ಅಪ್ಪರೆ ಅಂದ್ರೆ ಮತ್ತೆ ಗುಡಿ ಸಿಕ್ತು ದೇವರಾಣಿ ಮಾತು. ಯಾಕೆ 7 ದಿನದ ಪರಮಾತ್ಮ ಮತ್ತೆ ಪರಮಾತ್ಮ ಇಲ್ಲ, ಮಂದಿರದ ಪರಮಾತ್ಮ ಮಂದಿರದ ಪರಮಾತ್ಮ ಇಲ್ಲ. ಪರಮಾತ್ಮ ಮಂದಿ ಬೇಕೇನ್, ಪರಮಾತ್ಮ ಕಂಚು ಕರು ಬೇಕೇನ್, ಪರಮಾತ್ಮ ಪೌಡರ್ ಕಡ್ಗಿ ಬೇಕೇನ್, ಪರಮಾತ್ಮ ರೊಕ್ಕ ರೂಪಾಯಿ ಟೋಪಿ ಬೇಕೇನ್, ಪರಮಾತ್ಮ ಬೆಳ್ಳ ಅರ್ಬಿ ಬೇಕೇನ್, ಪರಮಾತ್ಮ ಏನ್ ಬೇಕೇನ್? ಯಾಕೆ ಪರಮಾತ್ಮ ಕೊಡಂತ ಭಾವ ನಮ್ಮಲ್ಲಿ ಇಲ್ಲ? ಕೂಡಾಗ್ರೆ ಅದೇ ವಿಷಯ ನಡೆದೇವಿ, ನಾವು ಅದೇ ಊರಿಗೆ ನಡೆದೇವಿ, ಮುಕ್ತಿ ಬೇಕು, ಈ ಜೀವನ ಧನ್ಯ ಮಾಡ್ಬೇಕು, ಅದೇ ವಿಷಯ ಅದ, ಅದೇ ಭಾವನೆ ಅದ, ಅದೇ ದರ್ಶ ಅದ, ಅದೇ ದಿಶೆ ಅದ, ಅದೇ ದಶೆ ಅದ. ಬಳಿಕ ಇಚ್ಛಾ ಕಳೆದು ಹೋಯ್ತು. ಕಷ್ಟ ಎಲ್ಲಿ ಕಷ್ಟ ಅವರೇ ಭಾಳ ವಿಷಯ ಯಾವಾಗ ಜನ್ಮ ಬಗ್ಗೆ ನಮ್ಮ ಮಾತು ಬರ್ತದೋ ಭಾಳ ಜನ್ಮ ನಾವು ವಿಚಿತ್ರ ಐತಿ. ಒಂದು ಸಣ್ಣ ವಿಷಯ ಮಾತಾಡ್ತಾರೆ. ಇಲ್ಲಿ ತನಕ ನಿಮ್ 60, 70, 60, 70, 60, 70 ಉಮರ ಆಯ್ತು ಹೇಳ್ರಿ. ಎಷ್ಟು ಮಂದಿ ಮಾತು ಕಾಲ್ ಬಿದ್ದಿಲ್ಲ ಹೇಳ್ರಿ? ಎಷ್ಟು ಮಂದಿ ಕಾಲ್ ಬಿದ್ದಿಲ್ಲ ಹೇಳ್ರಿ? ಎಷ್ಟು ಮಂದಿ ಪ್ರವಚನ ಕೇಳಿಲ್ಲ ಹೇಳ್ರಿ? ಎಷ್ಟು ಮಂದಿ ಮಾತು ಕೇಳಿಲ್ಲ? ಎಷ್ಟು ಮಂದಿ ಕಾಲ್ ಬಿದ್ದಿಲ್ಲ ಹೇಳ್ರಿ? ಎಷ್ಟು ಯಾತ್ರೆ ಮಾಡಿಲ್ಲ? ಏನ್ ಯಾತ್ರೆ ಮಾಡ್ಬೇಡ ಅಂತ ಹೇಳಿಲ್ಲ, ನೀವು ಗುರು ದರ್ಶನ ಮಾಡ್ಬೇಡ ಅಂತ ಹೇಳಿಲ್ಲ, ಆ ಗುಡಿ ಬರ್ಬೇಡ ಅಂತ ಹೇಳಿಲ್ಲ. ಬುದ್ಧಿ ಬೇಕಾಗಿಲ್ಲ, ಜ್ಞಾನ ಬೇಕಾಗಿತ್ತಲ್ಲ. ನಾ ಭಲೇಶನ ಇವತ್ತು ಭಾಳ ಪಂಡಿತ, ನಾನು ಆದರ್ಶ ಕೊಡ್ಬೋದು, ನಾನು ಮಠಕ್ಕೆ ಬಾ ಅಂತ ಹೇಳ್ಬೋದು, ನಾ ಹೆಂಗೆ ಉಲ್ಲು ಮಾಡ್ಬೋದು, ಅದು ಬೇಕಾಗಿಲ್ಲ. ನಾ ಸಾಧು ಇದ್ದ ಬೇಕಾ. ನಿಮ್ಮ ಜನ, ನಿಮ್ ಸ್ವಲ್ಪ ಅರಿವು ಬಂದ್ರೆ ನಮ್ಮ ಜೀವನ ಧನ್ಯ ಅದ. ಇವತ್ತು ನಾನು ನಿಮ್ಗೆ ಉಲ್ಲು ಮಾಡಕ್ ಬಂದಿಲ್ಲ, ನಿಮ್ ಬಿಟ್ಟು ಮಾತು. ಇವತ್ತು ನಿಮ್ ಭಯ ತಾಳನೆ ಆಗ್ತದಕ್ಕೆ ಜನ್ಮ ವ್ಯರ್ಥ ಮಾಡೋದಿಲ್ಲ. ಒಂದು ಘಳಿಗೆ ಘಳಿಗೆ ಭಾಳ ಜಡ ಅದ, ಒಂದು ಘಳಿಗೆ ಘಳಿಗೆ ಭಾಳ ಜಡ ಅದ, ಒಂದು ಘಳಿಗೆ ಘಳಿಗೆ ಭಾಳ ವಿಚಿತ್ರ ಅದ. ಹೂವಿನ ಘಳಿಗೆ ಯಾವ ಥರ ತಡ್ಕೊಳ್ಳ ಸಾಧ್ಯ ಇಲ್ಲ, ಯಾವ ತಡ್ಕೊಳ್ಳ ಸಾಧ್ಯ ಇಲ್ಲ. ಏಟ್ ಉಳಿದೋ ಅದ್ರ ಬಚ, ಏಟ್ ಬಚಾವಾಗದೋ ಅದ್ರ ಭಾಳ ಮಹತ್ವ ಏ ತುಳಿದು ಜಬ್ ಜಾಗೆ ತಬ್ ಸವೇರ. ನಾವು ಯಾವಾಗ ನಾವು ಎಚ್ಚರಿಕೆ ಆಗಿದ್ದೇವೋ ಅಲ್ಲಿ ಹುಷಾರಾಗಿ, ಅಲ್ಲಿ ಏಕಾಂತ ಜೀವನ ಭಾಗ್ಯವಿದ್ದೇವೆ. ಏಕಾಂತ ಕುಂತು ಒಂದು ಜಾಗ ಕುಂತಿ ನಾವು ಯಾವಾಗ ಏಕಾಂತದೊಳಗೆ ಸಂತ ತುಕಾರಾಮ ಮಹಾರಾಜು, ಇವೆಲ್ಲ ಭಾಳ ಮಂದಿ ಕೀರ್ತನೆ ಹೇಳ್ತಾ ಕೇಳ್ತೀವಿ ಭಾಳ ಮಂದಿ. ಸಂತ ತುಕಾರಾಮ ಮಹಾರಾಜು ಲವ್ಲಿ ಊರ ಭಾಳ ಹೇಳ್ತೀನಿ, ಕತೆ ಹೇಳ್ಬೇಕು, ನಾ ಕತೆ ಯಾರಿಗೆ ಹೇಳಲ್ಲ. ಏಕಾಂತ ಬೇಕಂತ ಒಂದ್ ಜಾಗದಾಗ ಕುಂತು ಕಲ್ ತಗೊಂಡು ರಾಮಕೃಷ್ಣ ಹರೇ ರಾಮಕೃಷ್ಣ ಹರೇ ರಾಮ ವಿಠಲ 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 ಕುಂತಿರು. ಈ ಕತೆ ಭಾಳ ಬೆಳಗೈತಿ ಬಿಟ್ಟು ಕತೆ ಹೇಳಬೇಕಾಗಿಲ್ಲ. ಏಕಾಂತ ಆ ವ್ಯಕ್ತಿ ಭಾಳ ಚಂದ ಇದ್ದ, ಪವರ್ಫುಲ್ ವ್ಯಕ್ತಿ ಇದ್ದ, ಲಖಪತಿ ಇದ್ದ, ತನುಮನ ಅರ್ಪಣೆ ಮಾಡಿದ್ದ ಅಂತ ತಿಳ್ಕೊಂಡು ಜೀವನದಾಗ ಅಷ್ಟು ಕಿಮ್ಮತ್ ಕೀರ್ತಿ ಮಾನದ. ಇವತ್ತು ನಾವು ಏನ್ ಅರ್ಪಣೆ ಮಾಡಿದೇವೆ? ಉಳ್ಳಾಕ್ ಮಾಡಿ ನೋಡಿ ಯಾಕೋ ನಮ್ಮಕ್ಕೆ ಬರೋಣ ಯಾಕೋ. ಏ ಉಳ್ಳಾಕ್ ಮಾಡಿಲ್ಲ ನೀವು. ಯಾಕ ಉಳ್ಳಾಕ್ ಮಾಡಿಲ್ಲ? ಯಾಕ ಉಳ್ಳಾಕ್ ಮಾಡಿಲ್ಲ? ಹಿಂಗ ಅಲ್ಲಿ ವಾಸನ ಬರೋದು ಇಲ್ಲಿ ಕೊಡ್ತೀವಿ ಕೇಳ್ತೀವಿ. ವಾ ಓ ತಂಗಿ, ಓ ಯಪ್ಪ, ಮತಂಗ ಋಷಿ ಒಂದು ಊರಿಗೆ ಬಂದಿರು. ಊರಿಗೆ ಬಂದನಾಗ ಶಬರಿ ಆ ಟೈಮ್ನ ಮುಚ್ಚಟ ಭಾಳ ಇತ್ತು, ಮುಚ್ಚಟ ಭಾಳ ಇತ್ತು. ಶಬರಿ ಊರ್ ಮಂದಿ ಗುರುಗಳ ದರ್ಶನ ಮಾಡಾಕ ಬಂದವರು. ಅಕ್ಕಿ ಹೋಗಿಳು, ಅಕ್ಕಿ ಒಳಗೆ ಬರ್ತಿಲ್ಲ, ಹೊರಗೆ ಗೇಟಿನಿಂದ ಖಾಲಿ ಬಗ್ ನೋಡಿದ್ರು. ಮತ್ತ ಋಷಿ ಅಂದ್ರು, ಶಬರಿ ಹಿಂಗ್ ಬಾ, ಶಬರಿ ಹಿಂಗ್ ಬಾ, ನಿಂಗ್ ಮುಂದೆ ರಾಜಾರಾಮ್ ಪ್ರಭು ದರ್ಶನ ಆಯ್ತು ನಿನ್ಗ. ರಾಜಾರಾಮ್ ಪ್ರಭುನ ದರ್ಶನ ಆಯ್ತದ ಅಂದನಾಗ ಶಬರಿ ಖುಷಿ ಆಗಿಳು. ಆ ಖುಷಿ ಆಗೋ ಕೇಳಿದ್ರೆ ಅಂತಿದ್ರು. ಜನ್ಮ ಹೋಯ್ತು, ರಾಮ ಈಗ ಬರ್ತಾನ, ರಾಮ ಆಗ ಬರ್ತಾನ, ರಾಮ ಈಗ ಬರ್ತಾನ, ರಾಮ ಆಗ ಬರ್ತಾನ, ರಾಮ ಈಗ ಬರ್ತಾನ, ರಾಮ ಆಗ ಬರ್ತಾನ. ಉಮ್ಮರ್ ಹೋಯ್ತು ಪೂರ, ರಾಮ ಬರ್ತಾನ, ರಾಮ ಬರ್ತಾನ, ರಾಮ ಬರ್ತಾನ, ಉಮ್ಮರ್ ಹೋಯ್ತು. ನಾವು ಖಾಲಿ ಪಾಸ್ ಮಾಡಿ ಕುಂತ್ರು ಬರೋ ಬಗ್ಗೆ ಬರೋದು ಕೇಳ್ತೇವೆ. ಯಾಕೆ ಅಡುಗೆ ಒಳಗೆ ಅವ ಅನ್ನ ಆಗಿದಿಲ್ಲ, ಬ್ಯಾಳೆ ಆಗಿದಿಲ್ಲ, ಇವತ್ತು ಖಾಂಡ್ ಯಾರು ಮಾಡತ್ತವ, ಇವತ್ತು ಅಡುಗೆ ಯಾರು ಮಾಡತ್ತವ, ಇವತ್ತು ಸಪ್ಪಗಾಗಿತ್ತು, ಸಹಿ ಹೆಚ್ಚಿಗಾಗಿತ್ತು, ಭಾಳ ಗಮತೆ ಮಾಡಿ ಪಲ್ಯ ಎಣ್ಣೆ ಹೆಚ್ಚಾಗಿತ್ತು. ನಮ್ಗೆ ಯಾರಿಗೂ ಅವರೇ ದರ್ದಿಲ್ಲ, ನಾವು ಸುಮ್ಮನೆ ಸೋಕಿ ಮಾಡ್ತೀವಿ. ಈ ಬದಿ ಗಂಧ ಹಚ್ಲತ್ತೀವಿ, ಮಂದಿ ಮಾಡ್ತೀವಿ, ನಮ್ಮ ಮನೋಭಾವನೆ ಹತ್ತಿಲ್ಲ. ಹೊರಗೆ ಕಾವಿ ನೋಡಕ್ ಹೋಗ್ಬೇಡ್ರಿ. ಕಾವಿ ಬರೇ ದಾಡಿ ಬಿಟ್ಟು ಕಾವಿ ಹಾಕ್ರು ಸಾಧು ಅನ್ಬೇಡ್ರಿ. ಯಾವಾಗ ನಾವು ಮನೋಭಾವದಿಂದ ಶುದ್ಧದ ಒಳಗೆ ಒಳಗೆ ಕಾವಿ ಹಾಕ್ರಿ ಜಗದಾಗ, ಇದಕ್ಕಿಂತಲೂ ಕಾವಿ ಜಗದಾಗ ಮತ್ತೆ ಯಾಕೆ ಸಾಧು ಬೇಕ್ರಿ ಹೇಳ್ತಿಲ್ಲ. ಕಾವಿ ಒಳಗೆ ಹಾಕಿ ನಮ್ಮ ಜೀವನದಾಗ ಮಂದಿ ತೋರಿಸ್ಬೇಕಾಗಿಲ್ಲ. ಬಳ್ಳಾಸ್ ಬಿಟ್ಕೊಂಡು ಕಾವಿ ಕೈ ತುಂಬ ರುದ್ರಾಕ್ಷಿ ಇಟ್ಕೊಂಡು ಕಾವಿ ನಾವು ಕಾವಿ ಹಾಕೊಂಡು ದಾಡಿ ಬಿಟ್ಟು ಗಂಧ ಹಚ್ಕೊಂಡು ಇವೆಲ್ಲ ಮಂದಿ ನೋಡಕ್ ಬಿಡ್ತಾಕ. ಒಳಗಿದ್ದಂತ ಕಾವಿ ಬೇರೆ, ಹೊರಗಿದ್ದಂತ ಕಾವಿ ಬೇರೆ. ಹೊರಗಿದ್ದಂತ ಸ್ವರೂಪ ಮಂದಿ ತೋರ್ಸ್ಲಾಕ, ಒಳಗಿದ್ದಂತದ ಕಾವಿ ಒಳ ಮುಕ್ತಿ ಆಗಕ್ಕ. ಮುಕ್ತಿ ಆಗ ಭಾಳ ಇರ್ಬೇಕಂದ್ರೆ ಓ ತವ ಅಣ್ಣವ್ರೇ, ಯಾಕೆ ನಾ 10 ಕ್ವಶನ್ ಕೇಳಿ ಸರ್ಟಿಫಿಕೇಟ್ ಏನ್ ಕೇಳೋದು ಕೇಳ್ರಂಗ, ಏನ್ ಕೇಳೋದು ಕೇಳಿ ಸರ್ಟಿಫಿಕೇಟ್ ಕೇಳ್ರಿ, ಏನ್ ವಿಷಯ ಕೇಳ್ರಂಗ. ಸಪ್ತ ಅರ್ಥಾತ್ ಜೀವನದ ಭಾಗ್ಯವಿದೇವಿ ಹೇಳಿಕೊಡ್ರಿ ಎಲ್ಲರೂ. ಸಪ್ತದಾಗ 7 ದಿನದ ನಾವು ಏನ್ ಪ್ರಾಪ್ತಿ ಮಾಡಿದೇವ್ರಿ? ಏನ್ ಕೇಳಿದೇವಿ?
ಯವ್ವಾ, ಯಾನ್ ಚಂದದ ಪೋರು, ಏಣ ಯಾನ್ ಶಾಣೆದ ಪೋರು, ಭಾರಿ ಚಂದದ ನ್ಯಾಳಿ, ಯಾನ್ ಕೀರ್ತನೆ ಹೇಳ್ತದ, ಯಾನ್ ಶಾಣೆದ, ಯಾನ್ ಕತಿ ಹೇಳ್ತದ. ಕತೆ ಕೇಳಿ, ಕತೆ ಕಾರಣ ನೆಲ ಬರೋಣ ತಿಂತೆ ಹೋಯ್ತೆ ಅಂತ ಕತಿ ಕೇಳೋದು.
ನೆಲ
ಕತಿ ಕೇಳಿ ಸತ್ಯನ ಸತ್ಯನ ಜೀವನದಾಗ ಅವ್ರು ಮಸ್ತ್ thanks. ಯಾವಾಗ ಕೀರ್ತನೆ ಹೇಳೋದು ನಾವು ಏನೋ ಹೇಳ್ದೆ 5000, 10,000, 15,000. ಒಂದು ವರ್ಷ ಮೆಹನತ್ ಮಾಡೋ ಸಾಧಕ ಕಮಸ್ಕೊಂತ ಇವತ್ತು ನಾವು 7 ದಿನದ ನಾವು ಸಾಧಕ ಮಾಡ್ತೀವಿ. ನಮ್ಮ ದಂಧ ಅದ ಇದು, ದಂಧ ನೀವು ನೋಡ್ಬೇಡ್ರಿ. ಅಣ್ಣವ್ರಿಗೆ ಬಿಟ್ಕೊರಿ, ಇದು ದಂಧ ಆಗಿ ನಮಗೊಂದು. ಸಾಧು ಯಾರಿಗೆ ಅನ್ಬೇಕು ನಾವು ಜೀವನಕ್ಕೆ? ಅವ್ನಿಗೆ ಬೇಕಲ್ಲ ಸಾಧು, ಕಾವ್ಯ ಸಾಧು, ದಾಡಿ ಬಿಟ್ಟು ಸಾಧು, ಎಲ್ಲ ಸಾಧುನೇ. ಸಾಧು ಯಾರಿಗೆ ಅನ್ಬೇಕು ನಾವು ಜೀವನದಾಗ? ಸಾಧು ಅವ್ರಿಗೆ ಮಹತ್ವ ಬೇಕಲ್ಲ, ಮಾತ್ರ ಸಾಧುನೇ. ಇವತ್ತು ಯೂಟ್ಯೂಬ್ ಅದ, ಯೂಟ್ಯೂಬ್ ಚಾನಲ್ ಮಾಡಿ ಮುಗಿತು, ಬರೋ ಪ್ರವಚನ, ಆ ಕೀರ್ತನ, ಈ ಕೀರ್ತನ, ಹೊಡ್ತೆ ಕಡ್ತಿ ನಾಯಿ 24 ಗಂಟೆ ಹೇಳೋದ್ರ ಮಾತು ಇರ್ಬೋದು, ಹೇಳೋದ್ ಮಾತು ಖತಮ್. ಮಂದಿ ಬೆನ್ನ ಹತ್ಬೇಡ್ರಿ, ಮಂದಿ ಬೆನ್ನ ಹತ್ಬೇಡ್ರಿ, ಮಂದಿ ಬೆನ್ನ ಹತ್ಬೇಡ್ರಿ, ಮಂದಿ ಬೆನ್ನ ಹತ್ಬೇಡ್ರಿ. ಖುದ್ ಮೇ ಖುದಾ ಖುದ್ ಕೋ ಜಾನ್. ಜೀವನದೊಳಗಿದ್ದಂತ ಪರಮಾತ್ಮ ಶಕ್ತಿ ಲೋಕದಾಗಿಲ್ಲ. ಏ ಹಿರುಗಳೇ ಕೇಳ್ರಿ, ಓ ಅಣ್ಣಗಳೇ ಕೂಡಿ ಜ, ಇವ್ರ ಕ್ಲಾಸ್ ಕೇಳ್ರಿ, ಮಾತು ಹೇಳ್ತಾರೆ, ಕೂಡಿ ನೀವು. ಬರೀ ಹಿರುಗಳ ಕೇಳ, ಹನುಮಾನ್ ಚಾಲೀಸ ನಾಳೆ ಮಾಡ್ರಿ ಬರ್ರಿ, ಹೇಳ್ತಾ ಬರ್ರಿ. ಆ ಉಸುರ್ನಾಗ ಹತ್ತಲಿ, ಅದ್ರ ಯಾರ ದೋಸ್ತರ್ನಾಗ ಹತ್ತಲಿ, ಬರ್ರಿ ನೀವು ಹೇಳ್ತಾ ಬರ್ರಿ, ಕೂಡ್ರಿ. ಇಲ್ಲಿ ಬರ್ರಿ, ಇಬ್ಬರೇ ಕೂಡ್ರಿ, ಕೂಡ್ರಿ, ಕೇಳ, ಇವತ್ತು ಹೇಳಿದ್ರೆ ಕೇಳಿದೆ ನೀವು. ಅರ್ವಿ ಭೂಷಣ ಅಂತ ಹಾಕ್ಬೇಡ, ಪರಮಾತ್ಮ ಬಾಜು ಅರ್ವಿದಾಗಿಲ್ಲ ಅಂತ ಕೂಡ್ರಿ ಹೇಳ್ತಾನ. ದೇಶ ಮಂದಿ ಹೋಯ್ತಾ ಕೂಡ್ರಿ. ಇಲ್ಲ, ಅರ್ವಿ ಹಾಕಿ ಪರಮಾತ್ಮ ಸಿಗ್ತಾನೆ ಏನ್ರಿ? ಲುಂಗಿ ಕಟ್ಟು ಪರಮಾತ್ಮ ಸಿಗ್ತಾನೆ ನಿಮ್ಗೆ? ಒಳಗೆ ಭಾವಿನ ಭಾವದ ಮಹತ್ವ ಆಗಿಲ್ಲ ಅಂದ್ರೆ ನಮ್ಮ ಜೀವನ ನಾವು ಮಾಡೋದೇನು? ಕಡೆ ಕೊಡ್ರಿ, ಕಡೆ ಕೊಡ್ರಿ, ಕಡೆ ಕೊಡ್ರಿ, ಕಡೆ ಕೊಡ್ರಿ ಅವರೇ, ಕಡೆ ಕೊಡ್ರಿ, ಸ್ವಲ್ಪ ಕೊಡ್ರಿ. ನಾನು ನಿಮ್ಗೆ ಜ್ಞಾನ ಬೈಲಿತ್ತಿಲ್ಲ. ಸ್ವಲ್ಪ ಥೋಡೆ ಟೀಚರ್ ನಿಮ್ಮ ಜೀವನ ಸ್ವಲ್ಪ ಚರ್ ಅನ್ಬೇಕು ನಿಮ್ಮ ಜೀವನ. ಅರೆ, ನನ್ನ ಜನ್ಮ ಅದ, ನಾನು ಯಾಕೆ ಶುದ್ಧ ಆಗಿಲ್ಲ ಅಂತ ಥೋಡೆ ಚರ್ ಅಲ್ಲಿ ನಿಮಗೆ. ನಕ್ ಹೋಗೋದು ಬೇಕಾಗಿಲ್ಲ, ನೀವು ಅತ್ ಹೋಗ್ಬೇಕಾಗಿಲ್ಲ, ನಂಗೆ ರೊಕ್ಕ ಕೊಡ್ಬೇಕಾಗಿಲ್ಲ, ನಂಗೆ ಏನು ವಾ ಅನ್ಬೇಕಾಗಿಲ್ಲ, ಹೋಗಿ ಮೇಲೆ ನನ್ನ ಹೆಸರು ಬೇಕಾಗಿಲ್ಲ. ಬಟ್ ನಿಮಗೆ ಚರ್ ಅಲ್ಲ. ಯಾವಾಗ ಪಶ್ಚಾತ್ತಾಪ ಸುದ್ಧತ, ಯಾವಾಗ ನಾವು ಪಶ್ಚಾತ್ತಾಪ ಆಯ್ತೋ ಸ್ವಲ್ಪ ಅರಿವು ಅಂತಲ್ಲಿ. ಯಾವಾಗ ನಾವು ಪಶ್ಚಾತ್ತಾಪ ಆಗಿಲ್ಲ ಜೀವನ ಹಂಗೆ ಹರ್ ಹರ್ ಸಮಯ ಪಶ್ಚಾತ್ತಾಪ ಬರ್ಬೇಕು. ನಾ ಜನ್ಮ ಹುಡ್ದ, ನಾ ಏನ್ ಪ್ರಾಪ್ತಿ ಮಾಡ್ದ? ನಾ ಜನ್ಮ ತಗೊಂಡ್ ಬಂದ, ನಾ ಜೀವನದಾಗ ಏನ್ ಪ್ರಾಪ್ತಿ ಮಾಡ್ದ? ನಾ ಈ ಜನ್ಮದ ಬಂದ ಏನ್ ಪ್ರಾಪ್ತಿ ಮಾಡ್ದ? ಇದು ನಮ್ಗೆ ಯಾಕೆ ನೆನಪು ಕೊಡಲ್ಲ? ಯಾಕೆ ನೆನಪು ಬರಲ್ಲ ಇದು? ಜನ್ಮ ಹೋಯ್ತು ಹಿಂಗೆ, ಯಾಕೆ ನೆನಪು ಬರಲ್ಲ ನಮ್ಗೆ? ಒಬ್ಬ ವ್ಯಕ್ತಿ, ನಾವ್ ಯಾರಿಗೆ ಕಾಯ್ಬರ್ತೀವಿ ಲೋಕದಾಗ? ಗುರುಗಳೇ, ಗುರುಗಳೇ, ನಮ್ಮ ಮಾತು ಮೇಲೆ ಹತ್ತು ಓಕೆ, ನಮ್ಮ ಮಾತು ಮೇಲೆ ಹತ್ತಲದ ಓಕೆ, ಬಟ್ ನಾ ಸಾದಿದ್ದನ ಹತ್ತ ಮಾತಿಲ್ಲ. ಯವ್ವ, ನಾ ಜೀವನದಾಗ ಚರ್ ಒಮ್ಮೆ ನನ್ನ ಅಂತದೇ ಆಗದ. ಯಾವಾಗ ನಮ್ಮ ಚರ್ ಅಂತೋ ಅಲ್ಲಿ ಬಹಳ ಉಳಿತು, ಚರ್ ಅಂತನೇ ಆಗದ. कल भी मन अकेला था, आज भी अकेला है। कल भी मन अकेला था, आज भी अकेला है। जाने ते ಜೀವನದಾಗ ಹೇಗಿದ್ದೀವಿ? ಹರ್ ಹಾಲ್ದಾಗ ಯಾವಾಗ ಒಬ್ಬನೇ ಇದ್ದ. ಲಾಖ ಮಂದಿ ಭೀಡ್ ಇರ್ಲಿ, ಹಜಾರ್ ಮಂದಿ ಭೀಡ್ ಇರ್ಲಿ, ಒಬ್ಬನೇ ಇರ್ಲಿ, ನಾ ಒಬ್ಬನೇ ಇದ್ದ. ಯಾವಾಗ ಅವನಿಗೆ ಪ್ರಾಪ್ತಿ ಮಾಡ್ಕೊಳ್ಳೋನು, ಯಾವಾಗ ಅವ್ನ ನಿಷೇಧ ಲಾಖದಾಗ ಇದ್ರು ಭೀ ಅವ ಅಕೆಲೇನ ಬಿಟ್ಕೊರಿ. ಎಂತ ಘನದಾಗ ಇದ್ರು ಅಕೆಲೇನ, ದುಃಖ ಇಲ್ಲ, ಸುಖದಾಗ ದುಃಖ ಇಲ್ಲ, ದುಃಖನೂ ದುಃಖ ಇಲ್ಲ, ಸಂತೋಷನ. ದುಃಖನೂ ಬರ್ಲು ಆಟ್ಯಾನ, ಸುಖನೂ ಬರ್ಲು ಆಟ ಇಲ್ಲ. ರೊಕ್ಕ ಇದ್ರು ಭೀ ಆ ಖುಷಿ ಇಲ್ಲ, ರೊಕ್ಕ ಇದ್ರು ಖುಷಿ ಇಲ್ಲ. ಯಪ್ಪ ನಿಂದು ಜಗತ್ ನಿಂದು, ನಂದು ಯಾಂಬಿಲ್ಲ. ಒಯ್ಯವನು ಇದ್ದಿ, ಮಾಡವಿದ್ದಿ, ಗಂಡಿಂದ ಹೆಂಡತಿ ಮಕ್ಕಳು ನಿಂದು, ನಂದು ಯಾಂಬಿಲ್ಲ. ಆಗ ಬಿ ಖಾಲಿ, ಈಗ ಬಿ ಖಾಲಿ, ಆಗ ಬಿ ಖಾಲಿ. ಕಡಿಕೊಡಿ, ಕಡಿಕೊಡಿ. ಅರ್ಧ ಕಣ್ಣು ಮುಚ್ಚ್ರಿ, ಅರ್ಧ ಕಣ್ಣು ತೆರೀರಿ. ಯಾಕೆ ಹೇಳಿದ್ರಂದು, ನಾವು ಯಾವಾಗ ಶ್ವಾಸ ದಬಾಸ್ ತರ್ತೇವೋ ನಮ್ಮ ಮಸ್ತಕದಾಗ ಹೋಯ್ತದೆ, ಎರಡು ನಾಸಿಕದಿಂದ. ಈಗ ಚಂದ್ರನಾಡಿ ಆಗಲಿ, ಸೂರ್ಯನಾಡಿ ಆಗಲಿ, ಚಂದ್ರನಾಡಿ ಇತ್ತಂದ್ರೆ ಮನುಷ್ಯ ಶಾಂತ ಹೋಯ್ತದ, ಸೂರ್ಯನಾಡಿ ಮನುಷ್ಯ ವ್ಯಕ್ತಿ ಹೋಯ್ತದ. ಎಲ್ಲಿ ಆ ಮನ್ಯಾಗ ಧುಲ್ ಅಂತ ಧುಲ್ ಬರ್ತದೋ ಆ ಮನ್ಯಾಗ ಜಗಳ ಆಗಲ್ಲ. ಆ ಮನ್ಯಾಗ BP low, BP high, ನಮ್ಮ BP high BP ಜಗಳ, ಆ ಮನ್ಯಾಗ ಜಗಳ ಆಗಲ್ಲ. ಆ ಮನೆ low BP high BP change ಆಯ್ತದ. ನಮ್ಮ ಮನ್ಯಾಗ ಧ್ಯಾನ ಯಾವಾಗ ಶುರು ಆಯ್ತೋ ಜೀವನ ಎನರ್ಜಿ ಬರ್ಲಾಸ ಆಯ್ತದ. ಆ ಮನ್ಯಾಗ ಕಿಡಿಕ್ ಕಮ್ಮಿ ಆಯ್ತದ. ಆ ಮನ್ಯಾಗ ಶಾಂತಿ ಬರ್ಲಾಸ ಬರದ. ಆ ಮನ್ಯಾಗ ಒಂದು ವ್ಯಕ್ತಿತ್ವ ಆಗಲ್ಲ ಸಾಧ್ಯದ. ನಾವು ಮಾಡಿದ ಪುಣ್ಯ ಮುಂದೆ ನಮ್ಮ ಮನ್ಯಾಗ ಅದು ಕೂಸು ಹುಟ್ಟಿ ಬರ್ತದೆ. ಈಗ ಇರೋದೊಂದು ತಲೆ ಇಟ್ಲಿ, ನಾ ಮಾಡಿದ ಪುಣ್ಯ ನಮ್ಮ ಮನ್ಯಾಗ ಅಂತ ಕೂಸು ಬರಕ್ಕೆ ಇರೋದಕ್ಕೆ ಸಂಕಲ್ಪ ಇತ್ತು. ನಿಮ್ಮ ಮನೆಗೆ ಕೂಸು ಬರ್ಬೇಕು ಬೇಡ್ರಿ? ನಿಮ್ಮ ಮನೆಗೆ ಬುದ್ಧಿವಂತ ಮಗ ಬರ್ಬೇಕು ಬೇಡ್ದು? ನಿಮ್ಮ ಮನೆ ಪ್ರವಚನ ಹೇಳೋ ಮಗ ಹುಟ್ಟಬೇಕು ಬೇಡ್ದು? ನಿಮ್ಮ ಮನೆ ಶಿವಾಜಿ ಮಹಾರಾಜ ಹುಟ್ಟಬೇಕು ಬೇಡ್ದು? ನಿಮ್ಮ ಮನೆ ಅಣ್ಣ ಬಸವ ಹುಟ್ಟಬೇಕು ಬೇಡ್ದು? ನಿಮ್ಮ ಮನೆ ಅಕ್ಕ ಮದಿ ಹುಟ್ಟಬೇಕು ಬೇಡ್ದು? ನಿಮ್ಮ ಮನೆ ಮೀರಾಬಾಯಿ ಹುಟ್ಟಬೇಕು ಬೇಡ್ದು? ಇಟ್ಟೆ ಬಿಡ್ತೀರಿ ಚಾಳಿ, ಇಟ್ಟೆ ಮನೆ ಕುಂಡ್ರಸ್ತೀರಿ ಎಲ್ಲರೂ, ಏಟ್ ಮಂದಿ ಕುಂಡ್ರಸ್ತೀರಿ ಜೀವನಕ್ಕ. ಗುರಿ ನಮ್ಮ ಜೀವನ, ಗುರಿನಿಲ್ಲ ಜೀವನ ನಾವು ಎಲ್ಲಿಗೆ ಹೋಗೋರಿದ್ದೇವಿ? ಗುರಿ ನಮ್ಗೆ ಬೇಕು ಜೀವನಕ್ಕೆ. ಯಾರ ಕ್ವಶನ್ ಕೇಳ್ರಿ, ಏನಾರ ಕ್ವಶನ್ ಕೇಳ್ರಿ. ರಾಮ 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 ರಾಮ. ರಾಮ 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 ರಾಮ. ರಾಮ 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 ರಾಮ.